ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಸಿಂಹರಾಶಿಯವರ ರೋಚಕ ರಹಸ್ಯ ಮತ್ತು ವಿಶೇಷ ಗುಣ ಸ್ವಭಾವಗಳು ಹೇಗಿರುತ್ತೆ, ಜೀವನ ಶೈಲಿ ಹೇಗಿರುತ್ತೆ, ಸಿಂಹದಂಥ ಗಾಂಭೀರ್ಯ ಹೊಂದಿರುವ 12 ರಾಶಿ ಚಕ್ರಗಳಲ್ಲಿ 5ನೇ ಸ್ಥಾನದಲ್ಲಿರುವ ಸಿಂಹರಾಶಿಯ ಜನರ ಜೀವನದ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಸಿಕೊಡ್ತೀನಿ. ಇವರು ಕೋಪ ಬಂದಾಗ ನಾಲಿಗೆಯನ್ನು ಕಡಿಯುತ್ತಾರೆ. ಇನ್ನು ಕೆಲವರು ಹಲ್ಲನ್ನು ಬಿಗಿಯಾಗಿ ಹಿಡಿಯುತ್ತಾರೆ, ಕೋಪವನ್ನು ವ್ಯಕ್ತಪಡಿಸುತ್ತಾರೆ. ನಡೆಯುವಾಗ ರಾಜ ಗಾಂಭೀರ್ಯದಿಂದ ಎದೆಯನ್ನು ಉಬ್ಬಿಸಿಕೊಂಡು ನಡೆಯುತ್ತಾರೆ. ಎಷ್ಟೇ ಚಿಕ್ಕ ದೇಹ ಹೊಂದಿದ್ದರೂ ಅಥವಾ ಸಣ್ಣ ದೇಹ ಹೊಂದಿದ್ದರೂ ಕೋಪ ಸಿಟ್ಟು ಜಾಸ್ತಿನೇ ಇರುತ್ತದೆ. ಹಿಡಿದ ಕೆಲಸಗಳು ಪೂರ್ಣಗೊಳ್ಳುವ ತನಕ ಬಿಡದ ಗುಣದವರು. ಸಿಂಹರಾಶಿಯವರಿಗೆ ಆತ್ಮಬಲ ಹೆಚ್ಚಾಗಿರುತ್ತದೆ ಮತ್ತು ಇವರ ಸುತ್ತಮುತ್ತ ಯಾವುದೇ ಸಮಸ್ಯೆ ಬಂದರೂ ಕೂಡ, ಯಾರಿಗೆ ಸಮಸ್ಯೆ ಬಂದರೂ ಇವರೇ ಮುಂದೆ ನಿಂತು ಸಮಸ್ಯೆಯನ್ನು ಎದುರಿಸುವ ಗುಣದವರು. ಯಾರತ್ರನಾದರೂ ಮಾತಾಡಬೇಕಾದ್ರೆ ಆಲೋಚಿಸಿ, ರಾಜತಂತ್ರ ರಣತಂತ್ರ ಯಾವುದೇ ತಂತ್ರ ಇರಲಿ, ಯಾವುದೇ ತಂತ್ರ ಇರಲಿ, ಇವರು ಮೊದಲೇ ಊಹೆ ಮಾಡಿರ್ತಾರೆ. ಹೀಗೆ ಆಗುತ್ತೆ, ಹೀಗೆ ಇರುತ್ತೆ ಅಂತ ಎಲ್ಲ ವಿಷಯಗಳನ್ನು ಗಣನೆಗೆ ತೆಗೆದುಕೊಂಡು ನಂತರ ಅವರು ಕಾಲಿಡುತ್ತಾರೆ. ಹಾಗೂ ಅದು ಪ್ರೀತಿನೇ ಆಗಿರ್ಬೋದು ಅಥವಾ ಬಾಂಧವ್ಯನೇ ಆಗಿರ್ಬೋದು, ಇವರು ಮೊದಲೇ ಊಹಿಸಿರುತ್ತಾರೆ. ಇವರಿಗೆ ಸ್ವಲ್ಪ ಮುಂಗೋಪ ಅನ್ನೋದು ತುಂಬಾ ಜಾಸ್ತಿ ಇರುತ್ತೆ. ಆ ಕಾರಣದಿಂದ ಯಾರ ಜೊತೆ ತಪ್ಪು ಮಾಡಿರ್ತಾರೆ ಕೂಡ ಇವರಿಗೆ ಬೇಗನೆ ಅರ್ಥ ಆಗುತ್ತೆ. ಆ ತಪ್ಪಿಗೆ ಇವರೇ ಕ್ಷಮೆಯನ್ನು ಕೇಳುವ ಆಲೋಚನೆ ಮಾಡ್ತಾ ಇರ್ತಾರೆ. ಇವರು ಚಿಕ್ಕ ವಯಸ್ಸಲ್ಲೇ ಕುಟುಂಬದ ಜವಾಬ್ದಾರಿಯನ್ನು ಹೊಂದಿರುತ್ತಾರೆ ಮತ್ತು ಬಡವನಾಗಿ ಹುಟ್ಟುವುದು ತಪ್ಪಲ್ಲ, ಆದರೆ ಬಡವನಾಗಿ ಸಾಯುವುದು ತಪ್ಪು ಅಂತ ತುಂಬಾ ಯೋಚನೆ ಮಾಡಿ ಯಾವುದೇ ಒಂದು ಕೆಲಸದಲ್ಲಿ ಯಶಸ್ಸು ಸಾಧಿಸುತ್ತಾರೆ. ಇವರು ಜಾತಿ ಭೇದ ಭಾವ ಯಾವುದೇ ನಡೆಸಲ್ಲ, ಎಲ್ಲರೂ ಒಂದೇ ಎಂಬ ಮನೋಭಾವ ಹೊಂದಿರುತ್ತಾರೆ ಮತ್ತು ಎಲ್ಲರ ಜೊತೆ ಬೆರೆಯುತ್ತಾರೆ. ಹಿರಿಯರಿಗೆ ಗೌರವ ಕೊಡುತ್ತಾರೆ, ಚಿಕ್ಕವರಿಗೆ ಮರ್ಯಾದೆ ಕೊಡುತ್ತಾರೆ, ಎಲ್ಲರನ್ನೂ ಒಂದೇ ಸಮಾನವಾಗಿ ನೋಡ್ತಾರೆ. ಸಿಂಹರಾಶಿಯವರು ತಾಯಿಯ ಮೇಲೆ ಅಪಾರವಾದ ಪ್ರೀತಿ ಗೌರವ ಇಟ್ಕೊಂಡಿರ್ತಾರೆ. ಆದರೆ ಇವರಿಗೆ ಸುಲಭವಾಗಿ ಏನೂ ಸಿಗುವುದಿಲ್ಲ, ಕಷ್ಟಪಟ್ಟರೆ ಇವರಿಗೆ ಸಿಗೋದು. ಆದರೆ ಇವರು ಕಷ್ಟಪಡ್ತಾರೆ, ಅದನ್ನು ಹೇಗೆ ಪಡ್ಕೋಬೇಕು ಅಂತ ಇವರಿಗೆ ಗೊತ್ತಿರುತ್ತೆ. ಹಣವನ್ನು ಖರ್ಚು ಮಾಡುವ ಗುಣದವರು ಇವರಲ್ಲ. ಹಣ ಕೂಡಿಟ್ಟಿಟ್ಟರೆ ಮುಂದಿನ ಜೀವನಕ್ಕೆ ಆಗಬಹುದೆಂಬ ಆಕಾಂಕ್ಷೆ ಹೊಂದಿರುತ್ತಾರೆ. ಇವರು ಯಾರನ್ನು ಅಷ್ಟು ಸುಲಭವಾಗಿ ನಂಬುವುದಿಲ್ಲ. ಇವರು ಕುಟುಂಬ ಅಂದರೆ ಪಂಚಪ್ರಾಣ. ಆದರೆ ಕುಟುಂಬದವರು ಕೆಲವೊಂದು ಬಾರಿ ಇವರನ್ನು ನಂಬುವುದಿಲ್ಲ. ಇವರು ಮದುವೆಯಾದ ನಂತರ ಇವರ ಅದೃಷ್ಟ ಹೆಚ್ಚಾಗುವುದು. ಇವರು ಲವ್ ವಿತ್ ಅರೇಂಜ್ ಮ್ಯಾರೇಜ್ ಆಗುವುದು ಸರ್ವೇ ಸಾಮಾನ್ಯ.
ಇವರ ಸಿದ್ಧಾಂತವನ್ನು ಯಾರೊಂದಿಗೂ ಹಂಚಿಕೊಳ್ಳುವುದಿಲ್ಲ. ಅವರದ್ದೇ ಆದ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಅಳವಡಿಸಿಕೊಂಡಿರುತ್ತಾರೆ. ಇವರಿಗೆ ಶತ್ರುಗಳಾಗಿ ಮೇಷ ಮತ್ತು ವೃಶ್ಚಿಕ ರಾಶಿಯವರು ಶತ್ರುಗಳಾಗಿರ್ತಾರೆ. ಇವರಿಗೆ ವೃಷಭ, ಮಿಥುನ, ಕನ್ಯಾ ಮತ್ತು ಧನಸ್ಸು ರಾಶಿಯವರು ಸ್ನೇಹ ಮಾಡಿದರೆ ತುಂಬ ಒಳ್ಳೆಯದು. ಅವರಿಗೆ ಪುಸ್ತಕ ಓದುವುದು, ಚಿತ್ರ ಬಿಡಿಸುವುದು, ದೇವಾಲಯ ಸಂಚಾರ ಮಾಡುವುದರಲ್ಲಿ ತುಂಬ ಆಸಕ್ತಿ ಹೊಂದಿರುತ್ತಾರೆ. ಇವರಿಗೆ ಇಷ್ಟು ವರ್ಷಕ್ಕೆ ಅದೃಷ್ಟ ಬರುತ್ತದೆ. ಅದು ಎಷ್ಟು ವರ್ಷಕ್ಕೆ ಅಂದರೆ 23, 24, 28, 37, 46ನೇ ಈ ಸಮಯದಲ್ಲಿ ಪಿತ್ರಾರ್ಜಿತ ಆಸ್ತಿ ಸಿಗುವಂಥ ಸಮಯ ಹಾಗೂ ಉದ್ಯೋಗದಲ್ಲಿ ಬಡ್ತಿ ಹೆಚ್ಚಾಗುವುದು, ಶುಭ ಕಾರ್ಯಗಳು, ಸಂತಾನ ಪ್ರಾಪ್ತಿ, ಮನೆ ಕಟ್ಟುವುದು, ವಾಹನ ಖರೀದಿಯ ಇತ್ಯಾದಿ ಅದೃಷ್ಟ ತರುವಂತಹ ಸಮಯದ ವರ್ಷಗಳು ಅಂತಲೇ ಹೇಳ್ಬೋದು. ಹಾಗೂ ಭಾನುವಾರ, ಗುರುವಾರ, ಶುಕ್ರವಾರ, ಬುಧವಾರ ಸಿಂಹರಾಶಿಯವರಿಗೆ ಶುಭವಾರ ಅಂತಲೇ ಹೇಳ್ಬೋದು. ಇವರಿಗೆ ಅದೃಷ್ಟದ ಸಂಖ್ಯೆ 1, 4, 5. ಈ ಮಾಹಿತಿ ಇಷ್ಟ ಆಗಿರೋ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ಇದರಿಂದ ಹೊಸ ವೀಡಿಯೋ ನೋಟಿಫಿಕೇಷನ್ ಬರುತ್ತೆ, ತಕ್ಷಣ ನೀವು ನನ್ನ ವೀಡಿಯೋ ನೋಡ್ಬೋದು. Thank you for watching ಸ್ನೇಹಿತರೆ, ಮತ್ತೆ ಸಿಗ್ತೀನಿ. ಬಾಯ್.